ನಮಸ್ತೆ ಎಲ್ರಿಗೂ, welcome back to my new vlog. ಸ್ಫಟಿಕ ಕಲ್ಲು. ಇವತ್ತು ಸ್ಫಟಿಕ ಕಲ್ಲಿನ ಬಗ್ಗೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನನಗೆ ಸ್ವಲ್ಪ ಮಟ್ಟಿಗೆ ಏನು ಗೊತ್ತಿದೆಯೋ ಅದನ್ನು ನಿಮ್ಮ ಜೊತೆ ಹೇಳ್ತಾ ಇದ್ದೀನಿ. ಸ್ಫಟಿಕ ಅಥವಾ ಸ್ಫಟಿಕ ಕಲ್ಲು ಅಂತ ಹೇಳಿ ಇದನ್ನು ಕರೀತಾರೆ. ಹಾಗೆ ಇಂಗ್ಲೀಷ್ನಲ್ಲಿ ಆಲಮ್ ಅಂತಲೂ ಕೂಡ ಕರೀತಾರೆ. ಇದರಿಂದ ಏನೆಲ್ಲ ಉಪಯೋಗ ಇದೆ, ಸ್ಫಟಿಕ ಕಲ್ಲು ಅಂತ ಅಂದರೆ ಏನು, ಇದು ಎಲ್ಲಿ ಸಿಗುತ್ತೆ, ಎಲ್ಲದನ್ನು ಕೂಡ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸ್ಫಟಿಕ ಕಲ್ಲು ಈ ರೀತಿ ಕಲ್ಲಿನ ರೂಪದಲ್ಲಿಯೂ ಕೂಡ ಸಿಗುತ್ತೆ ಮತ್ತು ಪೌಡರ್ ರೂಪದಲ್ಲಿಯೂ ಕೂಡ ಸಿಗುತ್ತೆ. ಆದರೆ ನಾವು ಈ ರೀತಿ ಕಲ್ಲಿನ ರೂಪದಲ್ಲಿ ಇರುವುದನ್ನು ತಗೊಂಡ್ರೆ ತುಂಬಾ ಒಳ್ಳೆಯದು. ಯಾಕೆ ಅಂದರೆ ಎಲ್ಲದಕ್ಕೂ ಕೂಡ ನಾವು ಬೇಕಂದಾಗ ಅದನ್ನು ಪೌಡರ್ ಕೂಡ ಮಾಡಿಕೊಂಡು ಯೂಸ್ ಮಾಡ್ಕೋಬೋದು. ಹಾಗಾಗಿ ನಾವು ಈ ರೀತಿ ಕಲ್ಲಿನ ರೂಪದಲ್ಲಿ ಇರೋದನ್ನು ತಗೊಂಡ್ರೆ ಒಳ್ಳೆಯದು ಅಂತಲೇ ಹೇಳ್ತಾ ಇದ್ದೀನಿ. ಸ್ಫಟಿಕ ಕಲ್ಲು ಎಲ್ಲ ದಿನಸಿ ಅಂಗಡಿಗಳಲ್ಲೂ ಕೂಡ ಸಿಗುತ್ತೆ. ಮತ್ತು ಅರಿಶಿನ ಕುಂಕುಮ ಇದನ್ನೆಲ್ಲ ಮಾರ್ತಾರಲ್ವ, ಅಂಥ ಅಂಗಡಿಗಳಲ್ಲೂ ಕೂಡ ಇಟ್ಕೊಂಡಿರ್ತಾರೆ. ಹಾಗೆ ಇದು ಮೆಡಿಕಲ್ ಸ್ಟೋರ್ಗಳಲ್ಲೂ ಕೂಡ ಸಿಗುತ್ತೆ. ಮೆಡಿಕಲ್ ಸ್ಟೋರ್ನಲ್ಲಿ ಸಿಗಲಿಲ್ಲ ಅಂದರೆ ಅಥವಾ ದಿನಸಿ ಅಂಗಡಿಗಳಲ್ಲೂ ಕೂಡ ಸಿಗಲಿಲ್ಲ ಅಂತ ಅಂದರೆ ಅರಿಶಿನ ಕುಂಕುಮ ಎಲ್ಲ ಮಾರ್ತಾರಲ್ಲ, ಅಂಥ ಅಂಗಡಿಗಳಲ್ಲಿ ಖಂಡಿತವಾಗ್ಲೂ ಸ್ಫಟಿಕ ಕಲ್ಲು ಸಿಗುತ್ತೆ. ಇದಕ್ಕೆ ನೋಡಿ ಇಷ್ಟು ಇದೆ ಅಲ್ವಾ, ಇದಕ್ಕೆ 20 ರೂಪಾಯಿ ಅಷ್ಟೇ ತಗೊಳ್ತಾರೆ. ಒಂದು ಪೀಸ್ ಇಷ್ಟಿರುತ್ತೆ. ಹಾಗೆ ಇದು ಚೌಕಾಕಾರದಲ್ಲೂ ಕೂಡ ಸಿಗುತ್ತೆ. ಅದು ಒಂದು ಪೀಸ್ಗೆ 20 ರೂಪಾಯಿ ತಗೊಳ್ತಾರೆ ಅಷ್ಟೇ. ಮತ್ತು ಸ್ಫಟಿಕ ಕಲ್ಲನ್ನು ನಾವು ಮನೆಯಲ್ಲಿ ಯಾಕೆ ಬಳಸಬೇಕು ಅಂತ ಅಂದರೆ, ಆದರೂ ಮನೆಯ ಒಳಗೆ ಹೊರಗಿನಿಂದ ಬರ್ತಾರಲ್ವ, ಆ ಟೈಮ್ನಲ್ಲಿ ಅವರಲ್ಲಿ ಯಾವುದೇ ರೀತಿಯ ನೆಗೆಟಿವಿಟಿ ಇದ್ದರೆ ಸ್ಫಟಿಕ ಕಲ್ಲು ಮತ್ತು ಸ್ಫಟಿಕ ಮಣಿ ಕೂಡ ಸಿಗುತ್ತೆ. ಸ್ಫಟಿಕದಲ್ಲಿ ಮಣಿ ಕೂಡ ಸಿಗುತ್ತೆ ಅಥವಾ ಸ್ಫಟಿಕ ಮಾಲೆ ಅಂತಲೂ ಕೂಡ ಕರೀತಾರೆ. ಇದನ್ನು ಹೆಚ್ಚಾಗಿ ಪುರುಷರು ಹಾಕಿಕೊಳ್ತಾರೆ, ಮಹಿಳೆಯರು ಕೂಡ ಬಳಸ್ತಾರೆ, ಆದರೆ ತುಂಬ ಕಡಿಮೆ ಮಹಿಳೆಯರು ಬಳಸೋದು. ಪುರುಷರು ಯಾಕೆ ಇದನ್ನು ಬಳಸ್ತಾರೆ ಅಂತ ಅಂದರೆ, ನಮ್ಮ ದೇಹದಲ್ಲಿನ ನೆಗೆಟಿವಿಟಿ ದೂರ ಆಗಿ ಒಳ್ಳೆಯ ಅಂದರೆ ಪಾಸಿಟಿವಿಟಿ ಥಿಂಗ್ಸ್ ಹೆಚ್ಚಾಗುತ್ತೆ ನಮ್ಮ ದೇಹದಲ್ಲಿ. ಹಾಗಾಗಿ ಪುರುಷರು ಈಗ ಹೊರಗಡೆ ಎಲ್ಲ ತಿರುಗ್ತಾ ಇರ್ತಾರೆ, ಕೆಲಸ ಮಾಡ್ತಿರ್ತಾರೆ. ಹಾಗಾಗಿ ಪುರುಷರು ಇದನ್ನು ಬಳಸೋದು ತುಂಬಾ ಒಳ್ಳೆಯದು. ಯಾವುದೇ ಕೆಟ್ಟ ದೃಷ್ಟಿ ನಮ್ಮ ಮೇಲೆ ಬೀಳೋದಿಲ್ಲ. ಹಾಗಾಗಿ ನಮ್ಮ ದೇಹದಲ್ಲಿ ಪಾಸಿಟಿವಿಟಿನ ಹೆಚ್ಚು ಮಾಡುತ್ತೆ. ಅದಕ್ಕೋಸ್ಕರ ಪುರುಷರು ಸ್ಫಟಿಕ ಮಾಲೆ ಅಥವಾ ಸ್ಫಟಿಕ ಮಣಿಯನ್ನು ಬಳಸ್ಕೊಳ್ತಾರೆ. ಹಾಗೆ ನಮ್ಮ ದೇಹದಲ್ಲಿನ ತ್ವಚೆಯೂ ಕೂಡ ಇದು ತುಂಬಾ ಹೊಳಪನ್ನು ಜಾಸ್ತಿ ಮಾಡುತ್ತೆ. ಮಕ್ಕಳಿಗೆ ದೃಷ್ಟಿ ಆದಾಗ ನಾವು ಏನೆಲ್ಲ ಸಾಹಸ ಮಾಡ್ತೀವಿ ದೃಷ್ಟಿ ಹೋಗೋಕೆ, ಅದು ಎಲ್ಲದನ್ನು ಮಾಡೋದಕ್ಕಿಂತ ಹೆಚ್ಚಾಗಿ ನಾವು ಒಂದು ಚೂರು ಸ್ಫಟಿಕ ಕಲ್ಲನ್ನ ತಗೊಂಡು ಮಕ್ಕಳಿಗೆ ದೃಷ್ಟಿ ತೆಗೆದು ಅದನ್ನು ಬೆಂಕಿಯಲ್ಲಿ ಹಾಕಿದ್ರೆ ಬೇಗನೆ ಮಕ್ಕಳಿಗೆ ದೃಷ್ಟಿ ಹೋಗುತ್ತೆ. ಹಾಗಾಗಿ ಸ್ಫಟಿಕ ಕಲ್ಲು ಮಕ್ಕಳ ದೃಷ್ಟಿ ತೆಗೆಯೋಕ್ಕೆ ಒಳ್ಳೆ ರೆಮಿಡಿ ಅಂತಲೇ ಹೇಳ್ಬೋದು. ಮತ್ತು ಈ ಸ್ಫಟಿಕ ಕಲ್ಲನ್ನು ವ್ಯಾಪಾರ ಸ್ಥಳಗಳಲ್ಲಿ, ಅಂದರೆ ಈ ಅಂಗಡಿ ವ್ಯಾಪಾರ ಮಾಡ್ತಿರ್ತೀವಿ ಅಂಥ ಸ್ಥಳಗಳಲ್ಲಿ ಈ ಸ್ಫಟಿಕ ಕಲ್ಲನ್ನು ನಾವು ಕಟ್ಟಿ ಅಂದರೆ ಅಂಗಡಿಯ ಮುಂದೆ ಕಟ್ಟೋದ್ರಿಂದ ಅಂಗಡಿಗಳಿಗೆ, ವ್ಯಾಪಾರ ಸ್ಥಳಗಳಲ್ಲಿ ಯಾವುದೇ ರೀತಿಯ ಕೆಟ್ಟ ದೃಷ್ಟಿಯು ಕೂಡ ಬೀಳೋದಿಲ್ಲ. ಯಾವುದೇ ರೀತಿಯ ಕೆಟ್ಟ ದೃಷ್ಟಿಗಳು ಬಿದ್ದರೂ ಕೂಡ ಅದನ್ನು ಸ್ಫಟಿಕ ಕಲ್ಲು ಹೋಗಲಾಡಿಸುತ್ತೆ. ಅದಕ್ಕೋಸ್ಕರ ವ್ಯಾಪಾರ ಸ್ಥಳಗಳಲ್ಲಿ ನಾವು ಆದಷ್ಟು ಸ್ಫಟಿಕ ಕಲ್ಲನ್ನು ಇಡೋದು ತುಂಬಾ ಒಳ್ಳೆಯದು. ಮತ್ತು ಸ್ಫಟಿಕ ಕಲ್ಲನ್ನು ಮನೆಯಲ್ಲಿ, ಅಡುಗೆ ಮನೆಯಲ್ಲಿ ಅಥವಾ ಸ್ನಾನದ ಮನೆಯಲ್ಲಿ, ರೂಮ್ನಲ್ಲಿ ಈ ರೀತಿಯ ಸ್ಥಳಗಳಲ್ಲಿ ಸ್ಫಟಿಕ ಕಲ್ಲನ್ನು ಯಾವುದೇ ಕಾರಣಕ್ಕೂ ಇಡಬಾರ್ದು. ನಾವು ಮನೆಯಲ್ಲಿ ಹಾಲ್ನಲ್ಲಿ ಮಾತ್ರ ಇದನ್ನು ಬಳಸಬೇಕು. ಹಾಗೆ ಸ್ಫಟಿಕ ಕಲ್ಲನ್ನು ನಾವು ಮನೆಯಲ್ಲಿ ಪ್ರತಿಯೊಂದು ಮನೆಯಲ್ಲೂ ಕೂಡ ಇಟ್ಕೊಳ್ಳೋದ್ರಿಂದ ತುಂಬಾ ಒಳ್ಳೆಯದು. ಯಾಕೆ ಅಂದರೆ ಮನೆಯಲ್ಲಿ ಯಾವುದೇ ರೀತಿಯ ನೆಗೆಟಿವಿಟಿ ಇರೋದಿಲ್ಲ. ಯಾರಾದರೂ ಮನೆಯಿಂದ ಹೊರಗಡೆಯಿಂದ ಮನೆ ಒಳಗಡೆ ಬರ್ತಾರೆ ಅಂದಾಗ ಆ ಟೈಮ್ನಲ್ಲಿ ನಾವು ಇದನ್ನು ಮನೆಯ ಒಳಗಡೆ ಅಂದರೆ ಹಾಲ್ನಲ್ಲಿ ಅವರಿಗೆ ನೇರವಾಗಿ ಕಾಣೋ ರೀತಿ ಅದನ್ನು ಇಟ್ಟೋದ್ರಿಂದ ಅವರಲ್ಲಿ ಯಾವುದಾದರೂ ನೆಗೆಟಿವಿಟಿ ಇದ್ದರೆ ಅದನ್ನು ಅದು ಗ್ರಹಿಸಿಕೊಳ್ಳುತ್ತೆ. ಯಾವುದೇ ನೆಗೆಟಿವಿಟಿಯನ್ನು ಮನೆ ಒಳಗಡೆ ಹರಡೋಕೆ ಬಿಡೋದಿಲ್ಲ. ಹಾಗಾಗಿ
ನೋಡಿ, ಈ ರೀತಿ ಮನೆ ಒಳಗಡೆ ಯಾರಾದರೂ ಬರ್ತಾರೆ ಅಂದಾಗ ಹೊರಗಿನಿಂದ ಈ ರೀತಿ ಸ್ಫಟಿಕ ಕಲ್ಲು ಅವರಿಗೆ ನೇರವಾಗಿ ಕಾಣೋ ರೀತಿ ನಾವು ನಮ್ಮ ಮನೆಗಳಲ್ಲಿ ಸ್ಫಟಿಕನ ಇಟ್ಕೋಬೇಕಾಗತ್ತೆ. ನೋಡಿ, ನಾನು ತಂದಾಗಿನಿಂದನೂ ಇದೇ ಸ್ಥಳದಲ್ಲಿಯೇ ನಮ್ಮ ಮನೆಯಲ್ಲಿ ಈ ಕಲ್ಲನ್ನು ಇಟ್ಟಿದ್ದೀನಿ. ಮನೆಗೆ ಬಂದವರು ಯಾರು ಕೂಡ ಅಷ್ಟಾಗಿ ಅಬ್ಸರ್ವ್ ಮಾಡಿರಲ್ಲ ಅಂತಲೇ ಅಂದ್ಕೊಳ್ತೀನಿ. ಈ ರೀತಿ ನೇರವಾಗಿ ಕಾಣೋ ರೀತಿ ನಾವು ಇಡಬೇಕು. ಹೊರಗಿನಿಂದ ಒಳಗಡೆ ಯಾರಾದರೂ ವ್ಯಕ್ತಿ ಬರ್ತಾರೆ ಅಂದಾಗ ಈ ರೀತಿ ಕಾಣೋ ರೀತಿ ಇದ್ದರೆ ಆವಾಗ ಅವರಲ್ಲಿ ಯಾವುದೇ ರೀತಿಯ ನೆಗೆಟಿವ್ ಇದ್ದಾಗ ಅಥವಾ ಯಾವುದಾದ್ರೂ ದುಷ್ಟ ಶಕ್ತಿ ಇದ್ದಾಗ ಅಂಥದ್ದನ್ನು ಕೂಡ ಅದು ಗ್ರಹಿಸಿಕೊಳ್ಳುತ್ತೆ. ಯಾವುದೇ ಕಾರಣಕ್ಕೂ ಮನೆಯಲ್ಲಿ ಹರಡೋಕೆ ಬಿಡಲ್ಲ. ಹಾಗಾಗಿ ಮನೆಯಲ್ಲಿ ಸ್ಫಟಿಕ ಕಲ್ಲನ್ನು ತುಂಬಾ ಬಳಸ್ತಾರೆ. ಅದೇ ಕಾರಣಕ್ಕೋಸ್ಕರನೇ ಮನೆಯಲ್ಲಿ ಸ್ಫಟಿಕ ಕಲ್ಲನ್ನು ಬಳಸೋದು.
ನೋಡಿ, ಈ ರೀತಿ ನಾವು ಚಿಕ್ಕ ಚಿಕ್ಕದಾಗಿ ಪೀಸ್ಗಳನ್ನ, ಚೂರುಗಳನ್ನ ಮಾಡಿ ಇಟ್ಕೊಂಡ್ರೆ ನಮಗೆ ಬೇಕಾದಾಗ ನಾವು ಮಕ್ಕಳ ದೃಷ್ಟಿ ತೆಗೆಯೋದಕ್ಕೆ ಆಗಲಿ ಅಥವಾ ಮತ್ತು ಹಲ್ಲು ನೋವಿರುತ್ತೆ ಅಲ್ವಾ, ಹಲ್ಲು ನೋವಿಗಾಗಲಿ ಅಥವಾ ಬಾಯಿ ವಾಸನೆ ಇದ್ದಾಗ ಅದನ್ನು ಸ್ವಲ್ಪ ನೀರಿಗೆ ಈ ರೀತಿ ಸ್ವಲ್ಪ ಪೌಡರ್ನ ಬಳಸೋದ್ರಿಂದ ನೋಡಿ ಈ ರೀತಿ ತಗೊಂಡು ಇದನ್ನು ನೀರಿನಲ್ಲಿ ಹಾಕಿ
ಕರಗಿಸಿ ನಾವು ಬಾಯಿ ಮುಕ್ಕಳಿಸೋದ್ರಿಂದ ಬಾಯಿಯಲ್ಲಿನ ವಾಸನೆ ಕೂಡ ದೂರ ಆಗುತ್ತೆ. ಹಾಗೆ ಮಕ್ಕಳ ದೃಷ್ಟಿ ತೆಗೆಯುವಾಗ ಈ ರೀತಿ ಚಿಕ್ಕ ಚಿಕ್ಕ ಪೀಸನ್ನು ತಗೊಂಡು ನಾವು ಮಕ್ಕಳಿಗೆ ದೃಷ್ಟಿ ತೆಗೆದುಬಿಟ್ಟು ಬೆಂಕಿಯಲ್ಲಿ ಹಾಕಿದಾಗ ಇದು ಹಾಗೆ ಜಿನುಗಿ ಹೋಗುತ್ತೆ. ಈ ರೀತಿ ನಾವು ಬಳಸ್ಕೋಬಹುದು ಸ್ಫಟಿಕ ಕಲ್ಲನ್ನು. ಈ ರೀತಿ ನಾವು ಪೌಡರ್ ಕೂಡ ಮಾಡ್ಕೋಬೋದು. ಮುಖದ ತ್ವಚೆ ಅಂದರೆ ಹೊಳಪು ಜಾಸ್ತಿ ಆಗುತ್ತೆ, ಕಪ್ಪು ಕಲೆಗಳು ಕೂಡ ಕಡಿಮೆ ಆಗ್ತವೆ ಇದನ್ನು ಬಳಸೋದ್ರಿಂದ. ಈ ರೀತಿ ನಾನಾ ರೀತಿಯ ಉಪಯೋಗಗಳು ಸ್ಫಟಿಕ ಕಲ್ಲಿನಿಂದ ಆಗ್ತವೆ. ನನಗೆ ತಿಳಿದಷ್ಟನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಿದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ನ ಮಾಡಿ.